Akashvani Arogyadhare ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆರೋಗ್ಯಧಾರೆ ಆರೋಗ್ಯಧಾರೆ.
ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯ ಧಾರೆಗೆ ಆತ್ಮೀಯ ಕೇಳುಗರಿಗೆಲ್ಲ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದಾರೆ ಡಾಕ್ಟರ್ ಅನಿಲ್ ಎಸ್, ಜಂಟಿ ನಿರ್ದೇಶಕರು, ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕ್ಷಯರೋಗ ಅಂದ್ರೆ TB ಸಾಮಾನ್ಯವಾಗಿ ಶ್ವಾಸಕೋಶದ ಮೇಲೆ ಪರಿಣಾಮ ಬೀರುವಂತಹ ಬ್ಯಾಕ್ಟೀರಿಯಾ ಸೋಂಕು ಅನ್ನೋದು ನಮ್ಮೆಲ್ಲರಿಗೂ ತಿಳಿದಿದೆ. ಆದ್ರೆ ಇದರಿಂದ ದೇಹದ ಬೇರೆ ಬೇರೆ ಯಾವ ಭಾಗಗಳಿಗೆ ಇದು ಹರಡಬಹುದು ಅನ್ನೋದನ್ನ ನೀವು ತಿಳಿಸ್ಬೇಕು. ಈ ಸೋಂಕು ಯಾವಾಗ ತಗ್ಲತ್ತೆ, ಹೇಗೆ ಹರಡುತ್ತೆ ಬೇರೆ ಭಾಗಕ್ಕೆ?
ತಾವು ಹೇಳಿದ್ದು ಸರಿ. ಕ್ಷಯರೋಗ ಅಂದರೆ ಸಾಮಾನ್ಯವಾಗಿ ಶೇಕಡ ಎಂಬತ್ತರಷ್ಟು ಕಾಯಿಲೆ ಶ್ವಾಸಕೋಶಕ್ಕೆ ಬರುವಂಥ ಕಾಯಿಲೆ. ಆದರೆ ಕ್ಷಯರೋಗ ಉಗುರು ಮತ್ತು ಕೂದಲು ಹಾಗೂ ಹಲ್ಲು ಈ ಮೂರು ಜಾಗನ್ ಬಿಟ್ಟು ಎಲ್ಲಿ ಬೇಕಾದರೂ ಕ್ಷಯರೋಗ ಬರ್ಬೋದು. ಅದು ಮೆದುಳಿಗಾದ್ರೂ ಬರ್ಬೋದು, ಹೃದಯಕ್ಕೆ ಬರ್ಬೋದು, ಗ್ರಂಥಿಗಳಿಗೆ ಬರ್ಬೋದು, ಉದರಕ್ಕೆ ಬರ್ಬೋದು.
ಹ್ಮ್ ಹ್ಮ್ ಹಾಗಾದ್ರೆ ದೇಹದ ಯಾವ ಭಾಗಕ್ಕಾದ್ರೂ ಇದು ತಗಲಬಹುದು, ಹರಡಬಹುದು.
ಹೌದು
ಆದ್ರೆ ನಮಗೆ ಗೊತ್ತಿರೋದು ಶ್ವಾಸಕೋಶಕ್ಕೆ ಇದು ಫಸ್ಟ್ ಸೋಂಕು ಜಾಸ್ತಿ ಆಗತ್ತೆ ಅನ್ನೋದು.
ಹೌದು, ನಾನು ಅವಾಗಲೇ ಹೇಳ್ದಂಗೆ ಇವತ್ತು ನೂರು ಜನ ಕ್ಷಯರೋಗಿಗಳನ್ನು ತಗೊಂಡ್ರೆ ಶೇಕಡ ಎಂಬತ್ತರಷ್ಟು ಕ್ಷಯರೋಗಗಳ ಶ್ವಾಸಕೋಶಕ್ಕೆ ಬರುವಂಥ ಕಾಯಿಲೆ.
ಹಾ ಒಬ್ಬ ಸೋಂಕಿತ ವ್ಯಕ್ತಿಯಿಂದ ಅಂದ್ರೆ ಡ್ರಾಪ್ಲೆಟ್ಸ್ ಮೂಲಕ ಇದು ಹರಡತ್ತೆ ಅನ್ನೋದು ಗೊತ್ತು. ಯಾರಾದರೂ ಸೀನದ್ರೆ ಅಥವಾ ಕೆಮ್ಮಿದ್ರೆ ಡ್ರಾಪ್ಲೆಟ್ಸ್ ಮೂಲಕ ಇದು ಗಾಳಿಯಲ್ಲೂ ಇರತ್ತೆ. ಇದು ಯಾರು ಆರೋಗ್ಯವಂತ ವ್ಯಕ್ತಿ ಇದನ್ನ ಗಾಳಿಯನ್ನ ಸೇವಿಸ್ತಾರೆ ಅಥವಾ ಅವರ ಪಕ್ಕದಲ್ಲಿ ಇರ್ತಾರೆ, ಅವರಿಗೆ ಹರಡುವಂತ ಸಾಧ್ಯತೆ ಇದೆ ಅನ್ನೋದು ಗೊತ್ತು. ಆದ್ರೆ ಯಾವ ವೇಗದಲ್ಲಿ ಇದು ಹರಡತ್ತೆ ಆರೋಗ್ಯವಂತ ವ್ಯಕ್ತಿಯಲ್ಲಿ?
ಒಳ್ಳೆ ಪ್ರಶ್ನೆ ಇದು. ಯಾವುದಾದ್ರೂ ನಾನು ಕ್ಷಯರೋಗ ಇರುವಂಥ ಎಲ್ಲ ಕ್ಷಯರೋಗಿಗಳಿಂದ ಇದು ಹರಡಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಶ್ವಾಸಕೋಶದ ಕ್ಷಯದಿಂದ ಹರಡುವಂಥ ಕಾಯಿಲೆ. ತಾವೇ ಹೇಳಿದ್ರಲ್ಲ, ಕೆಮ್ಮಿದಾಗ ಸೀಂದಾಗ ಇದು ಶ್ವಾಸಕೋಶದ ಕ್ಷಯ ಇದ್ದಾಗ ಮಾತ್ರ ಗಾಳಿಗೆ ಬರೋಕ್ಕೆ ಅವಕಾಶ ಇರುತ್ತೆ.
ಹಾ
ಮೆದುಳಿನ ಕ್ಷಯ ಇದೆ, ಎಲ್ಲಿಂದ ಬರೋಕ್ಕೂ ಆಗುತ್ತೆ?
ಹಾ ಹಾ
ಆಗೋದಿಲ್ಲ. ಈಗ ನನಗೆ ಜಠರದಲ್ಲಿ ಕ್ಷಯ ಇದೆ, ಎಲ್ಲಿಂದ ಬರೋಕ್ಕಾಗತ್ತೆ? ಸೊ ಹಾಗಾಗಿ ಶ್ವಾಸಕೋಶದ ಕ್ಷಯ ಇದ್ದಂಥ ವ್ಯಕ್ತಿ ಅವನು ಕೆಮ್ಮಿದಾಗ ಸೀಂದಾಗ ಈ ರೋಗಾಣುಗಳು ಹೊರಗಡೆ ಬರ್ತವೆ. ಹೊರಗಡೆ ಬಂದ ತಕ್ಷಣ ನಾನು ಅವ್ರ ಹತ್ರ ಒಂದು ಎರಡು ನಿಮಿಷ ಇದ್ದೀನಿ, ಸೊ ನನಗೆ ಕ್ಷಯ ರೋಗ ಬರುತ್ತಾ?
ಹಾ ಹ್ಮ್
ಬರೋದಿಲ್ಲ.
ಸೊ ನಾವೇನು ಹೇಳ್ತೀವಿ, ಕ್ಲೋಸ್ ಕಾಂಟ್ಯಾಕ್ಟ್ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಒಬ್ಬ ಕ್ಷಯರೋಗಿ, ಶ್ವಾಸಕೋಶದ ಕ್ಷಯರೋಗಿಯ ನಿಕಟ ಸಂಪರ್ಕದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಕ್ಷಯರೋಗ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಹ್ಮ್ ಹ್ಮ್
ಇದು ಮಲ್ಟಿಫ್ಯಾಕ್ಟೋರಿಯಲ್, ಅಂದರೆ ಒಂದಕ್ಕಿಂತ ಹೆಚ್ಚು ಕಾರಣ.
ಹ್ಮ್
ಒಂದು ಅವರ ನಿಕಟ ಸಂಪರ್ಕ, ಎರಡನೇದು ಆ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿ, ಎರಡೂ ಸೇರ್ಕೊಂಡಿರುತ್ತೆ. ಸೊ ನೀವು ಯಾವಾಗಲೂ ಅವರ ಹತ್ರನೇ ಇದ್ದೀರಾ, ನೀವು ಶ್ವಾಸಕೋಶದ ಕ್ಷಯ ಉಳ್ಳಂಥ ವ್ಯಕ್ತಿ, ನಾವೇನು ಹೇಳ್ತೀವಿ, ಕಾಫ್ ಎಟಿಕೇಟ್ಸ್ ಅಂತ ಹೇಳ್ತೀವಿ. ಕೆಮ್ಮು ನಿಯಂತ್ರಣ ಮಾಡ್ಕೊಳ್ಳೋದು, ಕೆಮ್ಮು ಬೇಕಾದರೆ ಸೀನ್ ಬೇಕಾದರೆ ಒಂದು ಕರ್ಚೀಫೋ ಅಥವಾ ಬಟ್ಟೆಯನ್ನು ಬಾಯಿಗೆ ಅಡ್ಡ ಇಟ್ಕೊಳ್ದೇ ಇರೋದು, ಅಡ್ಡಾದಿಡ್ಡಿ ಕೆಮ್ಮೋದು, ಅದನ್ನು ನೀವು ಯಾವಾಗಲೂ ಈ ಒಳ್ಳೆಯ ವ್ಯಕ್ತಿ ಇನ್ಹೇಲ್ ಮಾಡ್ತಾ ಇದ್ದಾಗ ಅವನಿಗೆ ಕ್ಷಯರೋಗ ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಕ್ಲೋಸ್ಡ್ ರೂಮಲ್ಲಿದ್ದೀರಾ, ವೆಂಟಿಲೇಷನ್ನೇ ಇಲ್ಲ ಮನೆಯಲ್ಲಿ, ಕಿಟಕಿ ಇಲ್ಲ, ಆ ಮನೆಯಲ್ಲಿ ನಾಲ್ಕೈದು ಜನ ಇದ್ದಾರೆ, ಒಬ್ಬರು ಶ್ವಾಸಕೋಶದ ಕ್ಷಯ ಇದ್ದಾರೆ, ಎಲ್ಡರ್ಲಿ ಪೀಪಲ್ ಇದ್ದಾರೆ, ವಯಸ್ಸಾದವರಿದ್ದಾರೆ, ಇವರು ಕೆಮ್ತಾ ಇರ್ತಾರೆ, ಕೆಮ್ಮಿ ಕೆಮ್ಮಿ ಅಲ್ಲೆಲ್ಲ ರೋಗಾಣುಗಳು ಗಾಳಿಯಲ್ಲಿ ಒಂದು ಸರ್ತಿ ಬಂದರೆ ಅದು ಕೆಳಗಡೆ ಸೆಟ್ಲ್ ಆಗೋಕ್ಕೆ ಮೂರು ಗಂಟೆಗಳ ಕಾಲ ಬೇಕು.
ಹ್ಮ್ ಹ್ಮ್
ಸೊ ಅದು ಗಾಳಿಯಲ್ಲೇ ಇರ್ತದೆ.
ಹಾಂ
ಹಾಗಾಗಿ ನೀವು ಅವರು ಪ್ರತಿ ಸರ್ತಿ ಕೆಮ್ಮಿದಾಗ ರೋಗಾಣುಗಳು ಗಾಳಿಯಲ್ಲಿ ತೇಲಾಡ್ತಾ ಇರ್ತವೆ. ಅದನ್ನು ನಾವು ಇನ್ಹೇಲ್ ಮಾಡ್ತಾನೆ ಹೋಗ್ತೀವಿ, ಉಸಿರಲ್ಲಿ ತಗೋತಾನೆ ಇರ್ತೀವಿ.
ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ತಗೊಂಡಾಗ ನಮ್ಮ ನಿಕಟ ಸಂಪರ್ಕ, ಕ್ಲೋಸ್ಡ್ ರೂಮು, ವೆಂಟಿಲೇಷನ್ ಇಲ್ಲದೇ ಇರೋ ರೂಮಲ್ಲಿ ಇದ್ದಂಥ ವ್ಯಕ್ತಿಗಳಲ್ಲಿ ಜಾಗದಲ್ಲಿ ಈ ಕ್ಷಯರೋಗ ಹರಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಸರಿ, ಈ ಕ್ಷಯರೋಗದಲ್ಲಿ ವಿಧಾನಗಳೇನಾದರೂ ಇದೆಯಾ?
ಇದೆ. ಇದರಲ್ಲಿ ನಾವು ಕ್ಲಾಸಿಫಿಕೇಶನ್ ಅಂತ ಹೇಳ್ತೀವಿ.
ಹಾಂ
ಅದು ವಿಧಾನಗಳು ಎರಡು ಥರ, ಶ್ವಾಸಕೋಶದ ಕ್ಷಯ, ಶ್ವಾಸಕೋಶೇತರ ಕ್ಷಯ.
ಹಾಂ ಹಾಂ
ತಾವೇ ಮೊದಲನೇ ಪ್ರಶ್ನೆ ಕೇಳಿದ್ರಿ, ಬೇರೆ ಎಲ್ಲಾದ್ರೂ ಬರ್ಬೋದು. ಇನ್ನೊಂದು ನಾವು ಹೇಳ್ತೀವಿ, ನಮ್ಮ ಕ್ಷಯರೋಗದಲ್ಲಿ ಒಂದು ಡ್ರಗ್ ಸಸೆಪ್ಟಬಲ್ ಟಿ ಬಿ ಅಂತ ಹೇಳ್ತೀವಿ. ಅಂದರೆ ಕ್ಷಯರೋಗದ ಔಷಧಿಗಳಿಗೆ ಸ್ಪಂದಿಸುವಂಥ ಕ್ಷಯರೋಗ.
ಹ್ಞೂ
ಮತ್ತೊಂದು ಡ್ರಗ್ ರೆಸಿಸ್ಟೆಂಟ್ ಟಿ ಬಿ, ಅಂದರೆ ಸಾಮಾನ್ಯವಾದ ಔಷಧಿಗಳಿಗೆ ಸ್ಪಂದಿಸವಲ್ಲದ ಕ್ಷಯ.
ಓಕೆ,
ಸೊ ಇದು ಕ್ಷಯರೋಗದ ಎರಡು ವಿಧಾನಗಳು ಮೇಯ್ನ್.
ವಿಧಗಳು. ಹ್ಞೂ
ಮತ್ತೊಂದು ವಿಧಾನ ಇದೆ, ಮೊದಲನೇ ಸರ್ತಿ ಕ್ಷಯರೋಗ ಬರೋದು, ಮತ್ತೊಂದು ಸರ್ತಿ ಕ್ಷಯರೋಗ ಬರೋದು, new T B and recurrent T B.
ಹ್ಞೂ ಹ್ಞೂ ಹ್ಞೂ
ಈ ಥರ ನಾವು ವಿಧಾನಗಳನ್ನ ಇಟ್ಕೊಂಡಿದ್ದೀವಿ.
ಹ್ಞೂ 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 ಹಾಗಾದರೆ ಈ ಟಿ ಬಿಗೆ ಚಿಕಿತ್ಸೆ ಏನಿದೆ ಡಾಕ್ಟರ್?
ಅದೇ ಈಗ ತಾನೇ ಹೇಳಿದ್ನಲ್ಲ, ಡ್ರಗ್ ಸಸೆಪ್ಟಬಲ್ ಟಿ ಬಿ ಅಂತ ಏನು ತಗೋತೀವಿ, ಅದು ನಮ್ಮ ಮೊದಲನೇ ಲೈನಿನ ಔಷಧಿಗೆ ಸ್ಪಂದಿಸುವಂಥ ಕ್ಷಯರೋಗ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಈ ಕರ್ನಾಟಕದಲ್ಲಿ ನಾವು ತೊಂಬತ್ತೇಳು ಪರ್ಸೆಂಟ್ ಕ್ಷಯರೋಗಿಗಳು ಔಷಧಿಗೆ ಸ್ಪಂದಿಸುವಂಥ ಕ್ಷಯರೋಗ ಉಳ್ಳವರಾಗಿರ್ತಾರೆ. ಸೊ ಈ ಚಿಕಿತ್ಸೆ ಕೇ ಶ್ವಾಸಕೋಶದ ಕ್ಷಯ ಇದ್ದರೆ ಕೇವಲ ಆರು ತಿಂಗಳ ಚಿಕಿತ್ಸೆ. ಎರಡು ತಿಂಗಳ ಕಾಲ ನಾವು ಇಂಟೆನ್ಸಿವ್ ಫೇಸ್ ಅಂತ ತೀವ್ರತರವಾದ ಔಷಧಿ, ನಾಲ್ಕು ತಿಂಗಳು ಕಂಟಿನ್ಯೂಯೇಷನ್ ಫೇಸ್ ಅಂತ ಅನುಯಾಯ ಮಾಡುವಂಥ ಔಷಧಿ, ಆರು ತಿಂಗಳ ಕಾಲ ಔಷಧಿ ಇದೆ. ಅದೇ ರೀತಿ ಡ್ರಗ್ ರೆಸಿಸ್ಟೆಂಟ್ ಟಿ ಬಿ, ಬಹು ಔಷಧ ನಿರೋಧಕ ಕ್ಷಯರೋಗ ಏನಾದರೂ ಬಂದರೆ ಅವ್ರಿಗೆ ನಾವು ಕನಿಷ್ಠ ಆರು ತಿಂಗಳಿಂದ ಇಪ್ಪತ್ತು ತಿಂಗಳ ಕಾಲ ಚಿಕಿತ್ಸೆ ಕೊಡ್ತೀವಿ. ಈ ಚಿಕಿತ್ಸೆ ಬಹಳ ಮುಂದುವರೆದಿದೆ. ಅಂದರೆ ನಾವೆಲ್ಲ ಹಿಂದೆ ಈಗ ಹತ್ತು ವರ್ಷದ ಹಿಂದೆ ಹೋದಾಗ ಕ್ಷಯರೋಗದ ಚಿಕಿತ್ಸೆ ಒಂದು ಚಾಲೆಂಜ್ ಆಗಿರ್ತಿತ್ತು. ಏಕೆಂದರೆ ವ್ಯಕ್ತಿಗೆ ಯಾರು ಈವನ್ ಡ್ರಗ್ ಸಸೆಪ್ಟಬಲ್ ಅಂತ ನಾನು ಏನು ಹೇಳಿದೆ, ಆ ಟಿ ಬಿ ಅವ್ರಿಗೂ ಎರಡನೇ ಸರ್ತಿ ಟಿ ಬಿ ಬಂದಾಗ ಅವ್ರಿಗೆ ನಾವು ಇಂಜೆಕ್ಷನ್ಸ್ ಕೊಡ್ತಾ ಇದ್ವಿ, ಸೂಜಿಗಳು ಕೊಡ್ತಾ ಇದ್ವಿ, ಎರಡು ತಿಂಗಳ ಕಾಲ ಸೂಜಿ ತಗೊಂಡ್ರೆ. ಅದೇ ನಾನು ಬಹು ಔಷಧ ನಿರೋಧಕ ಕ್ಷಯರೋಗ ಅಂತ ಏನು ಹೇಳಿದೆ, ಅದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ತಿಂಗಳ ಕಾಲ ಚಿಕಿತ್ಸೆ ಆಯಿತು. ಅದರಲ್ಲಿ ಒಂಬತ್ತು ತಿಂಗಳಿಂದ ಹನ್ನೆರಡು ತಿಂಗಳು ಅಥವಾ ಆರು ತಿಂಗಳಿಂದ ಹನ್ನೆರಡು ತಿಂಗಳವರೆಗೂ ದಿನಾ ಬೆಳಗಾಗೆದ್ರೆ ಒಬ್ಬ ವ್ಯಕ್ತಿಗೆ ನಾವು ಸೂಜಿ ಇಂಜೆಕ್ಷನ್, ಇಂಟ್ರಾಮಸ್ಕ್ಯುಲರ್ ಇಂಜೆಕ್ಷನ್ ಕೊಡಬೇಕಾಗಿತ್ತು. ಆ ಜರ್ನಿ ಎಷ್ಟು ದೂರ ನಾವು ಪ್ರಯಾಣ ಮಾಡಿ ಬಂದಿದ್ದೀವಿ ಅಂದರೆ ಇವತ್ತು ಇಂಜೆಕ್ಷನ್ ಫ್ರೀ ಟ್ರೀಟ್ಮೆಂಟ್ ಅಂದರೆ ಸೂಜಿ ಇಲ್ಲದ ಚಿಕಿತ್ಸೆವರೆಗೂ ಬಂದಿದ್ದೀವಿ. ಮತ್ತೊಂದಂದರೆ ಈಗ ಹೊಸದಾಗಿ ನಾವು ಬಿ ಪ್ಯಾಲ್ ರೆಜಿಮೆನ್ ಅಂತ ಒಂದು ಹೊಸ ಕ್ಷಯರೋಗಿಗಳಿಗೆ ಅಂದರೆ ರೋಗ ಬಹು ಔಷಧ ನಿರೋಧಕ ಕ್ಷಯರೋಗಿಗಳಿಗೆ ಚಿಕಿತ್ಸೆ ಮಾಡಿದ್ದೀವಿ. ಅದು ಆರು ತಿಂಗಳ ಚಿಕಿತ್ಸೆಗೆ ಗುಣಪಡಿಸುವಂಥದ್ದು. ಸೊ ನಮ್ಮ ಜರ್ನಿ ಏನಿತ್ತು ಇಪ್ಪತ್ತೇಳು ತಿಂಗಳದು, ಅದೀಗ ಆರು ತಿಂಗಳು ಬಂದು ನಿಲ್ಸಿದ್ದೀವಿ. ಸೂಜಿ ಆರು ತಿಂಗಳಿಂದ ಹನ್ನೆರಡು ತಿಂಗಳ ಕಾಲ ಡೈಲಿ ಇಂಜೆಕ್ಷನ್ ತಗೊಳ್ಳೋ ವ್ಯಕ್ತಿಗೆ ಇಂಜೆಕ್ಷನ್ ರಹಿತ ಚಿಕಿತ್ಸೆಗೆ ಬಂದು ನಿಂತಿದೆ.
ಅಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಆವಿಷ್ಕಾರಗಳು ನಡೀತಾ ಇದೆ, ಹೊಸ ಹೊಸ ಟೆಕ್ನಾಲಜಿಯಿಂದ ಈ ಸಾಧ್ಯತೆ ಆಗಿದೆ ಅಂತ ಅನ್ಕೊಳ್ತೀನಿ.
ಹೌದು, ಹೊಸ ಹೊಸ ಔಷಧಿಗಳು ಕಂಡುಹಿಡಿದೀವಿ. ಅಂಡ್ ಕ್ಷಯರೋಗ ಕಂಡುಹಿಡಿಯೋದು ಅಷ್ಟೇ, ಪತ್ತೆ ಮಾಡೋದು ಬಹಳ ಬದಲಾವಣೆ ಆಗಿದೆ.
ಪತ್ತೆ ಮಾಡೋದು
ಈಗ ನಾವು ಮೊದಲು ಬರೀ ಮೈಕ್ರೋಸ್ಕೋಪಿ ಅಂತ ಅಂದ್ರೆ ಸೂಕ್ಷ್ಮಾಣುವನ್ನ ದುರ್ಬೀನ್ನಲ್ಲಿ ನೋಡುವಂತ ಟೆಸ್ಟ್ ಮಾತ್ರ ಇರ್ತಿತ್ತು. ಇವತ್ತು ಎರಡ್ ಸಾವಿರದ ಹತ್ತರಲ್ಲಿ, ಹನ್ನೊಂದರಲ್ಲಿ, ಹನ್ನೆರಡು ಆ ಟೈಮ್ನಲ್ಲೂ ದೇಶದಲ್ಲಿ. ಸೊ ಅದ್ರಲ್ಲಿ ಏನಾಗ್ತಾ ಇತ್ತು, ಒಬ್ಬ ಕಫದಲ್ಲಿ ಹತ್ತು ಸಾವಿರ ಬ್ಯಾಸಿಲೆ ಇದ್ರೆ, ಒನ್ ಎಮ್ ಎಲ್ ಕಫದಲ್ಲಿ ಹತ್ತು ಸಾವಿರ ಬ್ಯಾಸಿಲೆ ಇದ್ರೆ ಮಾತ್ರ ಕಂಡುಹಿಡಿಯಕ್ಕಾಗ್ತಾ ಇತ್ತು. ಇವತ್ತು ಐವತ್ತರಿಂದ ನೂರೈವತ್ತು ಬ್ಯಾಸಿಲೆ ಇದ್ರೆ ಸಾಕು, ಒಂದ್ ಎಮ್ ಎಲ್ ಕಫದಲ್ಲಿ ಕಂಡುಹಿಡಿಬಹುದು.
ಅಂದ್ರೆ ಬೇಗ ಚಿಕಿತ್ಸೆ ಆರಂಭ ಆಗಕ್ಕೆ ಸಾಧ್ಯ ಆಗಿದೆ ಈ ತರ.
ಹೌದು. ಆ ಟೈಮಲ್ಲಿ ಏನಾಗೋದು, ಕಾಯಿಲೆ ಉಲ್ಬಣ ಆದಾಗ ನಮಗೆ ಕಂಡುಹಿಡಿಯಕ್ಕಾಗ್ತಾ ಇತ್ತು. ಈಗ ಒಬ್ಬ ವ್ಯಕ್ತಿ ನನಗೆ ಎರಡು ವಾರಕ್ಕಿಂತ ಮೇಲ್ಪಟ್ಟ ಕೆಮ್ಮಿದೆ ಅಂತ ಬಂದ ತಕ್ಷಣ ಅವರಿಗೆ ನಾನು ಕಫ ಪರೀಕ್ಷೆ ತಗೊಂಡು ಆಗ ಕಾಯಿಲೆ ಸ್ವಲ್ಪ ಕಮ್ಮಿನೇ ಇರುತ್ತೆ.
ನಾನು ಕಫ ಪರೀಕ್ಷೆ ಮಾಡಿದಾಗ ಸಿಗೋ ಚಾನ್ಸ್ ಬರೀ ಅರವತ್ತು ಪರ್ಸೆಂಟ್ ಇರೋದು, ಈಗ ಅದನ್ನು ತೊಂಬತ್ತೈದು ಪರ್ಸೆಂಟ್ ಮಾಡಿದ್ದೀವಿ.
ಹ್ಮ್. ಹ್ಮ್. ಸೊ ಬೇಗ ಗೊತ್ತಾಗತ್ತೆ, ಬೇಗ ಪತ್ತೆ ಆದರೆ ಬೇಗ ಚಿಕಿತ್ಸೆಯನ್ನು ಪಡಿಬಹುದು. ಆವಾಗ ಈ ಆರು ತಿಂಗಳು ಅಥವಾ ಒಂದು ವರ್ಷ ಈಗ ಏನು ಲಾಂಗ್ ಮೆಡಿಸಿನ್ ತಗೊಳ್ಳೋದಿರುತ್ತೆ ಅದು ಕಡಿಮೆ ಆಗಿದೆ, ಅದು ಇರೋಲ್ಲ ಅಂತ ಹೇಳಬಹುದು.
ಹೌದು
ಅಂದ್ರೆ ಆತಂಕನೂ ಕಡಿಮೆ ಆಗುತ್ತೆ ಆ ವ್ಯಕ್ತಿಗಳಿಗೆ.
ಹೌದು, ನಮ್ಮಲ್ಲಿ ಈಗ ಏನು ಮಾಡ್ತೀವಿ ಅಂದರೆ ರೋಗ ನಿರೋಧಕ ಕ್ಷಯ ಇದೆಯೋ ಇಲ್ವೋ ಅಂತ ಒಮ್ಮೆಲೆ ಕಂಡಿಡಿದು ಬಿಡ್ತೀವಿ. ಮೊದಲೇನಾಗೋದು ಚಿಕಿತ್ಸೆ ಆಗ್ತಾ ಇದ್ವಿ, ಚಿಕಿತ್ಸೆಗೆ ಸ್ಪಂದಿಸಿಲ್ಲ ಅಂದರೆ ಆಮೇಲೆ ಇದು ರೋಗ ನಿರೋಧಕ ಕ್ಷಯ ಇರಬಹುದು ಅಂತ ನಾವು ಅಂದ್ಕೊಂಡು ತಿರ್ಗಾ ಮತ್ತೊಂದು ಸರಿ ಆಗ ಅವನೊಂದು ನಾಲ್ಕು ತಿಂಗಳು ಚಿಕಿತ್ಸೆ ತೊಗೊಂಡಿರ್ತಿದ್ರು, ಆಮೇಲೆ ತಿರ್ಗಾ ಈ ಹೊಸ ಚಿಕಿತ್ಸೆ ಶುರು ಮಾಡಬೇಕಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಈಗ ಹಂಗೇನಿಲ್ಲ, ಒಬ್ಬ ಕ್ಷಯರೋಗಿ ಇದ್ದಾನೆ ಅಂದರೆ ಅವ್ರಿಗೆ ನಾವು ಏನು ಇದೆ, ಯಾವ ಔಷಧಿಗೆ ಇವರು ಸ್ಪಂದಿಸ್ತಾರೆ ಸ್ಪಂದಿಸುವುದಿಲ್ಲ ಅಂತ ನಾವು ಏಕ್ದಮ್ ಮೊದಲನೇನೆ ನಾವು ತಿಳ್ಕೊಂಡು ಅದಕ್ಕೆ ಬೇಕಾದಂಥ ಔಷಧಿ ಹಾಕ್ತೀವಿ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಕ್ಷಯರೋಗಿಗೆ ಒಟ್ಟಿಗೆನೆ ಕರಾರುವಾಕ್ಕಾದ ಚಿಕಿತ್ಸೆ ಸಿಗುತ್ತೆ, ಅವರು ಗುಣಪಡಿಸುವಂಥ ಚಾನ್ಸಸ್ ತುಂಬ ಜಾಸ್ತಿ ಇದೆ.
ಹಾಂ ಡಾಕ್ಟರ್, ನೀವು ಮಾತಾಡ್ತಾ ಹೇಳಿದ್ರಿ ಮತ್ತೊಂದು ಸರಿ ಮಗದೊಂದು ಸರಿ ಬರುವಂಥ ಸಾಧ್ಯತೆಗಳು ಇರುತ್ತೆ ಅಂತ ಹೇಳಿದ್ರಿ. ಸೊ ಹಾಗಾದರೆ ಒಂದು ಸಾರಿ ಚಿಕಿತ್ಸೆ ತಗೊಂಡ ಮೇಲೆ ಮತ್ತೆ ಬರುವ ಸಾಧ್ಯತೆ ಇದೆಯಾ? ಎಂಥ ವ್ಯಕ್ತಿಗಳಲ್ಲಿ ಇದು ಬರುವಂಥ ಸಾಧ್ಯತೆ ಇದೆ?
ಈಗ ಇದು ಏನಾಗಿದೆ, failure is a part of life. ನಾನು ಈ ಥರ ಹೇಳೋದಾದರೆ ಬೆಸ್ಟ್ ಕಾರ್ಡಿಯಾಲಜಿಸ್ಟ್ ಆಂಜಿಯೋಪ್ಲಾಸ್ಟಿ ಮಾಡಿರ್ತಾರೆ, ಒಂದು ವರ್ಷ ಆದಮೇಲೆ ತಿರ್ಗಾ ಚೆಸ್ಟ್ ಪೇಯ್ನ್ ಬರುತ್ತೆ.
ಹಾಂ. ಹ್ಮ್.
ಬೆಸ್ಟ್ ಕ್ಯಾನ್ಸರ್ ಸರ್ಜನ್ ಆಪ್ರೇಷನ್ ಮಾಡಿರ್ತಾರೆ, ಆದರೂ ಕ್ಯಾನ್ಸರ್ ವಾಪಸ್ ಬರುತ್ತೆ. ಹಾಗೆ ಚಿಕಿತ್ಸೆಯಲ್ಲಿ ಸರ್ಟನ್ ಅಮೌಂಟ್ ಆಫ್ ಫೇಲ್ಯೂರ್ ಇರುತ್ತೆ.
ಹ್ಮ್.
ಕ್ಷಯರೋಗದಲ್ಲಿ ಒಬ್ಬ ವ್ಯಕ್ತಿಗೆ ಕರೆಕ್ಟಾಗಿ ಚಿಕಿತ್ಸೆ ಕೊಟ್ಟರೆ, ಅವನು ಕರೆಕ್ಟಾಗಿ ಚಿಕಿತ್ಸೆ ತಗೊಂಡ್ರೆ, ಆ ವ್ಯಕ್ತಿ ಕರೆಕ್ಟಾಗಿ ಚಿಕಿತ್ಸೆ ತಗೊಂಡ್ರೆ ಕ್ಷಯರೋಗ ಬರುವುದು ಬಹಳ ಕಡಿಮೆ.
ಹ್ಮ್. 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 ಹ್ಮ್.
ಇವತ್ತು ಯಾರಿಗೆ ಬರುತ್ತೆ? ಚಿಕಿತ್ಸೆ ಬಿಟ್ಟು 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 ತಗೊಂಡಾಗ, ಅವರಲ್ಲಿ ರೋಗ ನಿರೋಧಕ ಶಕ್ತಿನೇ ಕಮ್ಮಿ ಇದ್ದಾಗ, ಕರಾರುವಾಕಾದ ಮೆಡಿಸಿನ್ ತಗೊಳ್ಳದೇ ಇದ್ದಾಗ, ಆಮೇಲೆ ಕರೆಕ್ಟ್ ಡ್ಯೂರೇಷನ್ ತಗೋಬೇಕು.
ಹ್ಮ್. ಹ್ಮ್. ಹ್ಮ್.
ಈಗ ಏನಾಗುತ್ತೆ, ಕ್ಷಯರೋಗದ ಔಷಧಿಗಳು ಬಹಳ ಚೆನ್ನಾಗಿದ್ದಾವೆ. ಇವರಿಗೆ ಕೆಮ್ಮಿರುತ್ತೆ, ಜ್ವರ ಇರುತ್ತೆ, ತೂಕ ಕಮ್ಮಿ ಆಗಿರುತ್ತೆ, ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರೇನು ಮಾಡ್ತಾರೆ, ನಮ್ಮ ಚಿಕಿತ್ಸೆ ತಗೊತಾ ಇದ್ದಂಗೆನೆ ಹೊಟ್ಟೆ ಹಸಿವು ಬರುತ್ತೆ, ಚೆನ್ನಾಗಿ ಊಟ ಮಾಡ್ತಾರೆ, ತೂಕ ಹೆಚ್ಚಾಗುತ್ತೆ. ನಾವು ಆರು ತಿಂಗಳು ಚಿಕಿತ್ಸೆ ಕನಿಷ್ಠ ತಗೋಬೇಕಂದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು ತಗೊಂಡು ಅಪ್ಸ್ಕೊಂಡು ಆಗ್ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇಂಥವರಲ್ಲಿ ವಾಪಸ್ ಬರುತ್ತೆ.
ಹ್ಮ್.
ಇಲ್ಲದೆ ಹೋದರೆ ನೂರಕ್ಕೆ ತೊಂಬತ್ತಾರರಷ್ಟು ಜನಕ್ಕೆ ಕ್ಷಯರೋಗ ವಾಪಸ್ಸು ಬರುವುದಿಲ್ಲ.
ಹ್ಮ್. ಡಾಕ್ಟ್ರೆ, ಇನ್ನೊಂದು ಡೌಟ್ ನನಗೆ ಏನಂತಂದರೆ, ಈಗ ಮಿದುಳಿನ TB ಬಂದಿರತ್ತೆ ಅಂತ ಅನ್ಕೊಳ್ಳೋಣ. ಆ ವ್ಯಕ್ತಿ ನೀವು ಹೇಳಿದ ಹಾಗೆ ನಿಗದಿತ ಸಮಯದಲ್ಲಿ ಬಂದು ಚಿಕಿತ್ಸೆಯನ್ನು ತಗೊಳ್ತಾರೆ, ವಾಸಿ ಆಗಿರತ್ತೆ. ಅಂಥವರಿಗೆ ಮತ್ತೆ ಬೇರೆ ಭಾಗದಲ್ಲಿ ಕ್ಷಯರೋಗ ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತಾ? ಅಂದ್ರೆ ಏನಾದರೂ ಬ್ಯಾಕ್ಟೀರಿಯಾ ಉಳ್ಕೊಳ್ಳುತ್ತಾ ಅಥವಾ ಮತ್ತೆ ಏನಾದರೂ ಅವರು ಆ ಡ್ರಾಪ್ಲೆಟ್ಸ್ ಇನ್ಹೇಲ್ ಮಾಡಿದಾಗ ಸೋಂಕು ಆಗೋ ಸಾಧ್ಯತೆ ಇರುತ್ತಾ?
ಇದರಲ್ಲಿ ಎರಡು ವಿಷಯ ಇದೆ. ನೀವು ಕೇಳಿದ್ರಿ ಮೆದುಳಲ್ಲಿ TB ಆಗಿದೆ, ವಾಸಿಯಾಗಿದೆ, ಮತ್ತೊಮ್ಮೆ ಬೇರೆ ಆರ್ಗನ್ಗೆ TB ಬರ್ಬೋದಾ ಅಂತ. ಇದರಲ್ಲಿ ಅದೇ ಹಳೆ ಇನ್ಫೆಕ್ಷನ್ನು ರೀಆಕ್ಟಿವೇಟ್ ಆಗೋದು ಅಥವಾ ಪುನಃ ಇನ್ನೊಂದು ಸರ್ತಿ ಕ್ಷಯರೋಗ ಬರೋದು. ಇವತ್ತು ನನಗೆ ಒಂದು ಸರ್ತಿ ಗ್ರಂಥಿಯ ಕ್ಷಯರೋಗ ಬಂದು ನಾನು ಚಿಕಿತ್ಸೆ ತಗೊಂಡು ವಾಸಿಯಾಗಿದ್ದೀನಿ. ಆದರೆ ನಾನು ಮೂರು ವರ್ಷಗಳ ನಂತರ ಮತ್ತೊಮ್ಮೆ ಇನ್ನೊಬ್ಬ ಕ್ಷಯರೋಗಿಯ ನಿಕಟ ಸಂಪರ್ಕಕ್ಕೆ ಬಂದು ನನಗೆ ಕ್ಷಯರೋಗ ಬಂದ್ರೆ ಅದು ಬೇರೆ ಯಾವ್ದಾದ್ರೂ ಆರ್ಗನ್ಗೆ ಬರ್ಬೋದು. ಅದು ಶ್ವಾಸಕೋಶಕ್ಕಾದ್ರೂ ಬರ್ಬೋದು, ಮೆದುಳಿಗಾದ್ರೂ ಬರ್ಬೋದು, ಕಣ್ಗಾದ್ರೂ ಬರ್ಬೋದು. ಸೊ ಆ ಪಾಸಿಬಿಲಿಟಿ ಇದೆ
ಇದೆ. ಓಕೆ. ಸೊ TB ಇರುವ ಮಹಿಳೆ ಅಥವಾ ಪುರುಷರಲ್ಲಿ ಸಂತಾನ ಪಡೆಯುವಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಬಹುದಾ?
ಮಹಿಳೆಯರಲ್ಲಿ ನಾವು ಈ ಒಂದು ತಾವು ಹೇಳ್ದಂಗೆ ಸಂತಾನ ಪಡೆಯುವ ಚಾಲೆಂಜಸ್ ನೋಡಿದ್ವಿ. ಇದಕ್ಕೆ ಅಂದ್ರೆ ಸಂತಾನ ಆಗುವುದಿಲ್ಲ ಅಂತ ಅಂತ ಆಗಿಲ್ಲ ಮದುವೆ ಆದ್ರೂ ಅಂತ ಏನಾದರೂ ತಾವು ನಮ್ಮ ಆಬ್ಸ್ಟೆಟಿಷಿಯನ್ಸ್ ಹತ್ರ ಹೋದರೆ ಅವರು ಕ್ಷಯರೋಗನ ಒಂದು ಡಿಫ್ರೆನ್ಷಿಯಲ್ ಡಯಾಗ್ನೋಸಿಸ್ ಆಗಿ ಇಟ್ಕೊಂಡೇ ಇರ್ತಾರೆ, ಅದಕ್ಕೆ ಪರೀಕ್ಷೆ ಮಾಡೇ ಮಾಡ್ತಾರೆ.
ಯಾಕೆ, ಏನು ಕಾರಣ ಡಾಕ್ಟರ್ ಇದಕ್ಕೆ?
ಇದು ಏನಾಗುತ್ತೆ, ಕ್ಷಯರೋಗ ನಾನು ಹೇಳ್ದಂಗೆ ಯಾವುದೇ ಆರ್ಗನ್ಗೆ ಬರ್ಬೋದು. ಅಲ್ಲಿ ಫೆಲೋಪಿಯನ್ ಟ್ಯೂಬ್ಸ್ ಅಂತ ಇರುತ್ತೆ, ಅದಕ್ಕೆ ಆದಾಗ ಈ ಎಗ್ಸ್ ಏನಿರುತ್ತೆ ಅದು ಹೊರಗೆ ಬರೋಕ್ಕಾಗಲ್ಲ. ಸೊ ಹಾಗಾಗಿ ಅವರಲ್ಲಿ ಕನ್ನಡದಲ್ಲಿ ಯೂಸ್ ಮಾಡೋ ಅಂಥ ಪದ ಪ್ರೈಮರಿ ಇನ್ಫರ್ಟಿಲಿಟಿ, ಬಂಜೆತನ ಅಂತ ಏನು ಹೇಳ್ತೀರಾ, ಅದಕ್ಕೆ ಒಂದು ಕಾರಣ ಕ್ಷಯರೋಗನೂ ಇದೆ.
ಆದರೆ ಎಲ್ಲರಲ್ಲೂ ಇದು ಬ
ಇಲ್ಲ ಇಲ್ಲ ಇಲ್ಲ, ಎಲ್ಲರಲ್ಲೂ ಇರೋದಿಲ್ಲ. ನಾನು ಹೇಳ್ದಲ್ಲ, ಏನು ಇನ್ಫರ್ಟಿಲಿಟಿ ಅಂತ ಇರುವಂಥ ಮಹಿಳೆಯರಲ್ಲಿ ಇದು ಒಂದು ಕಾರಣ ಇರಬಹುದು ಅಂತ ಹೇಳ್ದೆ ಹೊರತು ಎಲ್ಲ ಇನ್ಫರ್ಟಿಲಿಟಿಗೂ ಕ್ಷಯರೋಗ ಕಾರಣ ಅಲ್ಲ.
ಓಕೆ. ಈ ನೀವೇನು ಹೇಳಿದ್ರಲ್ಲ, ಮಾತ್ರೆ ಇಷ್ಟು ತಿಂಗಳುಗಳು ತಗೊಳ್ಬೇಕು ಅಂತ ಹೇಳಿದ್ರಿ, ಮತ್ತೆ ಬೇರೆ ಬೇರೆ ಟಿ ಬಿಗಳಿಗೆ ಬೇರೆ ಬೇರೆ ಥರದ ಮೆಡಿಸಿನ್ಸ್ ಇರುತ್ತೆ. ಸೊ ಇದಕ್ಕೆ ಪಥ್ಯ ಏನಾದರೂ ಇರುತ್ತಾ ಅಥವಾ ಮಾಮೂಲಿ ಊಟ ತಿಂಡಿ ಮಾಡಿಕೊಂಡು ದಿನ ನೀವು ಹೇಳಿದ ಹಾಗೆ ಮಾತ್ರೆಗಳನ್ನ ತಗೊಂಡ್ರೆ ಸಾಕಾ?
ಹಾಂ, ಪಥ್ಯ ಇರುತ್ತೆ, ಜಾಸ್ತಿ ಊಟ ಮಾಡೋ ಅಂಥದ್ದು. ಸೊ ಮಾಮೂಲಿ ಪಥ್ಯ ಅಂದರೆ ಏನು ಅನ್ಕೊಂತೀವಿ ನಾವು, ಅವು ಊಟ ಕಮ್ಮಿ ಮಾಡೋದು ಆ ಥರ, ಇಂಥ ತಿನ್ಬೇಕು ಇಂಥ.
ಅಥವಾ ಇಂಥದ್ದು
ನಮ್ಮ ಕ್ಷಯ ರೋಗಿಗಳಿಗೆ ಅವರಿಗೆ ಸಕ್ಕರೆ ಕಾಯಿಲೆ ಇಲ್ಲ ಅಥವಾ ಬೇರೆ ಏನು ಕಾಯಿಲೆ ಇಲ್ಲ ಅಂದ್ರೆ ಒಂದಕ್ಕೆ ಡಬಲ್ ಊಟ ಮಾಡಿ ಅಂತ ಹೇಳ್ತೀವಿ.
ಅಂದ್ರೆ ನಿಮ್ಮ ನೀವು ಕೊಡುವಂತ ಮಾತ್ರೆಯಿಂದ ಹಸಿವು ಜಾಸ್ತಿ ಆಗುತ್ತೆ,
ಹಸಿವು ಅವರಿಗೆ ಆ ಕ್ಷಯರೋಗದಿಂದ ಅವರಿಗೆ ತೂಕ ಕಮ್ಮಿ ಆಗುತ್ತೆ.
ಆಮೇಲೆ ಅವರಿಗೆ ಹೊಟ್ಟೆ ಹಸಿವು ಕಮ್ಮಿ ಆಗುತ್ತೆ. ಕ್ಷಯರೋಗದ ಚಿಕಿತ್ಸೆ ಕೊಡ್ತಾ ಇದ್ದಂಗೆನೆ ಅವ್ರಿಗೆ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ.
ಹ್ಮ್.
ಆಮೇಲೆ ಅವರಿಗೆ ಪ್ರೋಟೀನ್ ರಿಕ್ವೈರ್ಮೆಂಟ್, ಎನರ್ಜಿ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವೇನು ಹೇಳ್ತೀವಿ, ಮನೆಯಲ್ಲಿ ಏನು ಮಾಡಿರ್ತಾರೆ ಒಂದು ತುತ್ತು ಹೆಚ್ಚಿಗೆ ತಿನ್ನಿ.
ಹ್ಮ್. ಹ್ಮ್.
ತಾವು ಹಾಲು, ಹಣ್ಣು, ಮೊಸರು, ಕೋಳಿ ಮೊಟ್ಟೆ ಏನು ಬೇಕು ನಿಮ್ಮ ಆಹಾರ ಪದ್ಧತಿಯಂಗೆ ಹೆಚ್ಚಾಗಿ ತಿನ್ನಿ.
ಹ್ಮ್. ಹ್ಮ್. ಹ್ಮ್.
ಆದರೆ ಒಂದು ಇಲ್ಲಿ ನಾನು ಹೇಳಬೇಕು, ಆಹಾರ ಅಂತ ಬಂದಾಗ ಆಹಾರ ಪ್ಲಸ್ ಮಾತ್ರೆ.
ಹ್ಮ್. ಹ್ಮ್.
ನಮ್ಮ ಮಾತ್ರೆಗಳನ್ನ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದು ತುಂಬ ಒಳ್ಳೆಯದು.
ಹ್ಮ್.
ಯಾಕೆಂದರೆ ಅಬ್ಸಾರ್ಪ್ಷನ್ ಆಫ್ the tablet, ನಾವು ಒಟ್ಟಿಗೆ ಎಲ್ಲ ಮಾತ್ರೆಗಳನ್ನು ಕೊಡೋದ್ರಿಂದ ಅವರು ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕಾಗತ್ತೆ ಮಾತ್ರೆಗಳನ್ನ.
ಹ್ಮ್. ಹ್ಮ್.
ತುಂಬ ತಿಂದು ಈಗ ಫುಲ್ ಮೀಲ್ಸ್ ಅಂತ ಏನು ಹೇಳ್ತೀವಿ, ಹೊಟ್ಟೆ ತುಂಬ ತಿಂದುಬಿಟ್ಟು ಮಾತ್ರೆಗಳನ್ನ ತಗೊಂಡ್ರೆ ಆ ಮಾತ್ರೆಗಳ ಪ್ರಮಾಣ ರಕ್ತದಲ್ಲಿ ಎಷ್ಟಿರಬೇಕೋ ಅದು ಇರೋದಿಲ್ಲ.
ಹ್ಮ್.
ಹಾಗಾಗಿ ನಾವೇನು ಹೇಳ್ತೀವಿ ಅವ್ರಿಗೆ, ಬೆಳಗ್ಗೆ ನೀವು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳಿ, ಹತ್ತುವರೆ ಹನ್ನೊಂದು ಗಂಟೆ ಹಾಗೆ ಮಾತ್ರೆಗಳು ತಗೊಳ್ಳಿ, ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೂ ಏನೂ ತಿನ್ಬೇಡ್ರಿ, ಎರಡು ಗಂಟೆಗೆ ನೀವು ಊಟ ಮಾಡಿರಿ, ಎರಡು ಗಂಟೆ ತದನಂತರ ನಾಳೆ ಬೆಳಗ್ಗೆ ಏಳು ಗಂಟೆವರೆಗೂ ನಿಮಗೆ ಯಾವಾಗ ಬೇಕಾದರೂ ಊಟ ಮಾಡ್ತಾಯಿರಿ ಅಂತ ಒಂದು ಎಲ್ಲರಿಗೂ ನಾವು ಸಲಹೆನ ಕೊಡ್ತೀವಿ.
ಹ್ಮ್. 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 ಡಾಕ್ಟ್ರೆ, ಈ TB ಅನ್ನೋದು ಯಾವ ವ್ಯಕ್ತಿಯನ್ನ ಹೆಚ್ಚು ಬಾಧಿಸುತ್ತೆ ಅಂತ ಹೇಳ್ತೀರಾ? ಎಂಥ ವ್ಯಕ್ತಿಗಳಲ್ಲಿ ಇದು ಹೆಚ್ಚು ಉಲ್ಬಣ ಆಗುತ್ತೆ?
ಕ್ಷಯರೋಗ ಉಲ್ಬಣ ಅನ್ನೋದು ಬೇರೆ, ಯಾರಿಗೆ ಬರುತ್ತೆ ಅನ್ನೋದು ಬೇರೆ. ಯಾರಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿಯಾಗಿದೆ, ಅದು ಪರ್ಮನೆಂಟ್ ಆಗಾದ್ರೂ ಇರ್ಬೋದು, ಟ್ರಾನ್ಸಿಯೆಂಟ್ ಆಗಿರ್ಬೋದು, ಅಂಥವರಲ್ಲಿ ಕ್ಷಯರೋಗ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದಲ್ಲದೆ ಎಲ್ಡರ್ಲಿ ಪೀಪಲ್, ವಯಸ್ಸಾದವರಲ್ಲಿ, ತೀರಾ ಚಿಕ್ಕ ಮಕ್ಕಳಲ್ಲಿ ನಿಮ್ಮ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ.
ವಯಸ್ಸಾದವರು. ಹ್ಮ್. ಹ್ಮ್. ಹ್ಮ್.
ಧೂಮಪಾನ ಮಾಡೋರಿಗೆ, ಆಲ್ಕೋಹಾಲ್ ಮದ್ಯಪಾನ ಮಾಡುವವರಿಗೆ, ಇದಲ್ಲದೆ ಕೆಲವು ನಮ್ಮಲ್ಲೇನೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುವಂತಹ ಕೆಲವು ಮಾತ್ರೆಗಳನ್ನ ತಗೊತಾ ಇರ್ತಾರೆ ವ್ಯಕ್ತಿಗಳು, ಅಂಥವರಲ್ಲಿ ಕಿಡ್ನಿ ಸಮಸ್ಯೆ ಅಥವಾ ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲ್ತಾ ಇರೋಲ್ಲಿ, ಹೆಚ್ ಐ ವಿ ಸಮಸ್ಯೆಯಿಂದ ಬಳಲ್ತಾ ಇರೋಲ್ಲಿ, ಇಂಥವರಲ್ಲಿ ಕ್ಷಯರೋಗ ಹೆಚ್ಚಿಗೆ ಕಾಣಿಸ್ಕೊಳ್ತದೆ.
ಹ್ಮ್. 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 ಹ್ಮ್.
ಇದಲ್ಲದೆ ನಾವು ನೋಡಿದ್ದೀವಿ ಓವರ್ ಕ್ರೌಡಿಂಗ್ ಅಂತ ಏನಿದೆ, ಗಾಳಿ ಬೆಳಕು ಇಲ್ಲದೆ ಇರೋ ಜಾಗದಲ್ಲಿ, ಅಂಥ ಜಾಗದಲ್ಲೂ ಕ್ಷಯರೋಗ ಹೆಚ್ಚಾಗಿ ಇರ್ತದೆ.
ಡಾಕ್ಟ್ರೆ, ಈಗ ನೀವು ಹೇಳಿದ್ರಿ ಬೇರೆ ಕಾಯಿಲೆಗಳು ಇರುವಂಥ ವ್ಯಕ್ತಿಗಳಲ್ಲಿ ಇದು ಹೆಚ್ಚು ಕಾಣಿಸ್ಕೊಳ್ಬಹುದು ಅಥವಾ ಉಲ್ಬಣ ಆಗಬಹುದು ಅಂತ. ಅವ್ರು ಅದಕ್ಕೂ ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ, ಮಾತ್ರೆಗಳು ತಗೋತಾ ಇರ್ತಾರೆ, ಚಿಕಿತ್ಸೆನ ಪಡಿತಾ ಇರ್ತಾರೆ. ಅದ್ರ ಜೊತೆಗೆ ಈಗ ನಿಮ್ಮ ಚಿಕಿತ್ಸೆನೂ ಶುರು ಮಾಡ್ತೀರಾ, ಆಗ ಏನು ತೊಂದರೆ ಆಗಲ್ವಾ ಆ ವ್ಯಕ್ತಿಗೆ?
ಇಲ್ಲ, ಈ ಚಿಕಿತ್ಸೆ ನಾವು ಪ್ರತಿ ಒಂದಕ್ಕೂ
ಹ್ಮ್.
ನಮ್ಮ ಕ್ಷಯರೋಗದ ಗುಳಿಗೆಗಳು ಅನಿವಾರ್ಯ.
ಹ್ಮ್
ಸೊ ನಾವು ಏನು ಮಾಡ್ತೀವಿ, ನಾವು ಕನ್ಸರ್ನ್ಡ್ ವೈದ್ಯರ ಹತ್ರ ಸಲಹೆ ಪಡೆದು ಆ ಬೇರೆ ಕಾಯಿಲೆಯ ಚಿಕಿತ್ಸೆಯನ್ನು ಮಾರ್ಪಾಡು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಅವಶ್ಯಕತೆ ಎಲ್ಲ ಕಾಯಿಲೆಗಳಿಗೂ ಅದು ಅವಶ್ಯಕತೆ ಬರೋದಿಲ್ಲ. ಕೆಲವು ತಾವು ಹೇಳಿದ್ದು ನಿಜ, ಕೆಲವು ಕಾಯಿಲೆಗಳಿಗೆ ಔಷಧಿ ತಗೊತಾ ಇದ್ದಾಗ ನಮ್ಮ ಗುಳಿಗೆನ ನಾವು ಬದಲಾಯಿಸಲ್ಲ.
ಹ್ಮ್
ಆ ಕಾಯಿಲೆ ಬೇರೆ ಏನು ಕಾಯಿಲೆ ಇದೆ ಆ ಕಾಯಿಲೆಗೆ ಕೊಡುವಂಥ ಔಷಧಿಯನ್ನು ಸ್ವಲ್ಪ ಮಾರ್ಪಾಡು ಮಾಡಿ ಕೊಡುವಂಥ ವ್ಯವಸ್ಥೆ ನಾವು ಮಾಡಿಸ್ತೀವಿ.
ಹ್ಮ್
ಆ ತಮ್ಮ ಯಾರು ಡಾಕ್ಟ್ರ್ ಇದ್ದಾರೆ ಅವ್ರ ಹತ್ರ ಹೋಗಿ ಈ ಥರ ನನಗೆ ಟಿ ಬಿ ಬಂದಿದೆ, ಈ ಟಿ ಬಿಗೆ ನಾವು ಈ ಚಿಕಿತ್ಸೆ ತಗೋಬೇಕು, ಇದರಿಂದ ನೀವು ಔಷಧಿ ಬದಲಾಯಿಸಿ ಅಂತ.
ಹ್ಮ್
ಇದು ಕ್ಷಯರೋಗ ಚಿಕಿತ್ಸಾ ಅವಧಿಗೆ ಮಾತ್ರ ಸೀಮಿತ ಆಗಿರುತ್ತೆ.
ಹ್ಮ್
ಕ್ಷಯರೋಗದ ಚಿಕಿತ್ಸೆ ಅವಧಿ ಮುಗೀತಿದ್ದಂಗೆ ಅವ್ರು ವಾಪಸ್ ಅವರ ವಾಪಸ್ ಏನು ಮೆಡಿಸಿನ್ ತಗೋತಾ ಇದ್ರು ಹಳೆಯದು ಅದಕ್ಕೆ ವಾಪಸ್ ಹೋಗ್ಬೋದು.
ಹ್ಮ್ ಓಕೆ ಡಾಕ್ಟರ್, ಹಾಗಾದರೆ ನಮ್ಮ ಕರ್ನಾಟಕದಲ್ಲಿ ಅಂತ ತಗೊಂಡ್ರೆ ಈ ಟಿ ಬಿ ಕಾಯಿಲೆಯ ಪ್ರಮಾಣ ಎಷ್ಟಿದೆ?
ನಮ್ಮಲ್ಲಿ ಒಂದು ಲಕ್ಷ ಜನಕ್ಕೆ ನೂರ ಹದಿನೈದು ಕ್ಷಯರೋಗದ ಪ್ರಕರಣಗಳು ಕಂಡುಬಂದಿದೆ.
ಹ್ಮ್
ಅಂದರೆ ಸುಮಾರು ಎಪ್ಪತ್ತ ಎಂಟರಿಂದ ಎಂಬತ್ತು ಸಾವಿರ ಕ್ಷಯರೋಗಿಗಳು ಕರ್ನಾಟಕದಲ್ಲಿದ್ದಾರೆ.
ಅವರಿಗೆ ನಿರಂತರವಾಗಿ ಚಿಕಿತ್ಸೆ ನಡೀತಾ ಇದೆ.
ಹೌದು, ಕರ್ನಾಟಕ ರಾಜ್ಯ ಒಂದು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಆ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮದಲ್ಲಿ. ಸುಮಾರು ಇಪ್ಪತ್ತು ಲಕ್ಷ ಜನಗಳಿಗೆ ಉಚಿತವಾಗಿ ನಾವು ತಪಾಸಣೆ ಮಾಡ್ತೀವಿ.
ಹ್ಮ್
ಒಂದು ಸ್ಪೆಷಲ್ ಟೆಸ್ಟ್ ಇದೆ, ಟ್ರೂ ನ್ಯಾಟ್ ಮತ್ತು ಸಿ ಬಿ ನ್ಯಾಟ್ ಅಂತ, molecular R T P C R test ಅಂತ ಹೇಳ್ತೀವಿ. ಪ್ರತಿ ಟೆಸ್ಟ್ಗೂ ರಾಜ್ಯಕ್ಕೆ ಸುಮಾರು ಸಾವಿರದ ಐನೂರು ರೂಪಾಯಿಯಷ್ಟು ಬೀಳ್ತದೆ ಪ್ರತಿ ಟೆಸ್ಟ್ಗೆ.
ಹ್ಮ್
ಅಂಥದ್ದು ನಾವು ಏಳು ಲಕ್ಷದಿಂದ ಒಂಬತ್ತು ಲಕ್ಷ ಟೆಸ್ಟ್ ಉಚಿತವಾಗಿ ಮಾಡ್ತೀವಿ.
ಹ್ಮ್
ಎಂಬತ್ತು ಸಾವಿರ ಜನಕ್ಕೆ ಉಚಿತವಾಗಿ ಔಷಧಿ ಕೊಡ್ತೀವಿ.
ಅಂದರೆ ನಿಮ್ಮ ಸೆಂಟರ್ಗೆ ಬಂದರೆ
ಈ ಏನಿದೆ ನಾವು ಚಿಕಿತ್ಸೆ, ನಾನು ಹೇಳೋದಾದರೆ ಮನೆ ಬಾಗಿಲವರೆಗೂ ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್
ಸೊ ಒಬ್ಬ ವ್ಯಕ್ತಿ ಜಿಲ್ಲಾ ಮಟ್ಟಕ್ಕೆ ಬರಬೇಕು, ತಾಲೂಕು ಮಟ್ಟಕ್ಕೆ ಬರಬೇಕು ಅನ್ನುವಂಥ ವ್ಯವಧಾನನೇ ಇಲ್ಲ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೂ ಔಷಧಿ ಸಿಗ್ತವೆ. ಈಗ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಮತ್ತಷ್ಟು ಕೆಳಗೋಗಿ ಈಗ ಕರ್ನಾಟಕ ರಾಜ್ಯದಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರದಲ್ಲೂ ಕ್ಷಯರೋಗದ ಔಷಧಿಗಳು ಸಿಗ್ತವೆ. ಪ್ರತಿಯೊಬ್ಬ ಕ್ಷಯರೋಗಿಗೂ ನಾವು ಟ್ರೀಟ್ಮೆಂಟ್ ಸಪೋರ್ಟರ್ ಅಂತ ಗುರುತು ಮಾಡಿರ್ತೀವಿ.
ಹ್ಮ್
ಅದು ಕ್ಷಯರೋಗಿಗೆ ಅನುಕೂಲವಾಗುವಂಥ ವ್ಯಕ್ತಿ, ಕ್ಷಯರೋಗಿಗೆ ಯಾರಿಗೆ ಅವ್ರ ಮೇಲೆ ನಂಬಿಕೆ ಇರುತ್ತೆ ಅವ್ರನ್ನ ನಾವು ಟ್ರೀಟ್ಮೆಂಟ್ ಸಪೋರ್ಟರ್. ಸೊ ಅವ್ರ ಹತ್ರ ಔಷಧಿ ಇರುತ್ತೆ.
ಹ್ಮ್ ಹ್ಮ್
ಅದು ಆಶಾ ಕಾರ್ಯಕರ್ತೆ ಇರ್ಬೋದು, ನಮ್ಮ C H O community health officers ಇರ್ಬೋದು, ಅಥವಾ ಮನೆಯವರೇ ಇರ್ಬೋದು.
ಸೊ ಅವ್ರ ಹತ್ರ ನಾವು ತಿಂಗಳಿಗಾಗುವಷ್ಟು ಔಷಧಿ ಅಥವಾ ಹದಿನೈದು ದಿನಕ್ಕಾಗುವಷ್ಟು ಔಷಧಿ ಕೊಡ್ತೀವಿ. ಅವ್ರು ಪ್ರತಿ ಸರ್ತಿನೂ ಟ್ರಾವೆಲ್ ಮಾಡಬೇಕು ಔಷಧಿಗೋಸ್ಕರ ಆ ಥರ ಪ್ರಮೇಯನೇ ಇರೋದಿಲ್ಲ.
ಹ್ಮ್. ಹಾಂ.
ಈಗ ನಾವು ಇನ್ಸಿಸ್ಟ್ ಮಾಡ್ತಾ ಇದ್ದೀವಿ, ತಿಂಗಳಿಗೆ ಒಂದು ಸರ್ತಿ ಆದರೂ ಪೇಷಂಟು ಬರಬೇಕು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಒಂದ್ಸರ್ತಿ ವೈದ್ಯರ ಸಲಹೆ ಪಡೆಯೋದಕ್ಕೆ. ಇಲ್ಲದ್ರೆ ನಾವೆಲ್ಲ ಮನೆ ಬಾಗಿಲಿಗೆ ಕೊಟ್ಬಿಟ್ರೆ ಪೇಷಂಟ್ಗೆ ಅಸೆಸ್ ಮಾಡೋದಾದ್ರೂ ವೈದ್ಯರು ಒಂದ್ಸರ್ತಿ ಅಸೆಸ್ ಮಾಡಲಿ ಅನ್ನೋ ದೃಷ್ಟಿಗೆ ನಾವು ಅವ್ರನ್ನ ಕರಿತೀವಿ.
ಹಾಂ.
ಅದನ್ನ ನಾವು ನಮ್ಮ ಜಿಲ್ಲೆಗಳಲ್ಲಿ ನಿಕ್ಷಯ್ ದಿವಸ್ ಅಂತ ಕರಿತೀವಿ.
ಹ್ಮ್.
ಅಂಥ ದಿನ ಪೇಷಂಟ್ನ ಪ್ರಾಥಮಿಕ ಆರೋಗ್ಯಕ್ಕೆ ಕರೆಸಿ ಕೆಮ್ಮು ಕಮ್ಮಿ ಆಗಿದೆಯಾ, ತೂಕ ಜಾಸ್ತಿ ಆಗಿದೆಯಾ, ಜ್ವರ ಕಮ್ಮಿ ಆಗಿದೆಯಾ, ಸೊ ಇವನ್ನೆಲ್ಲ ಚೆಕ್ ಮಾಡಿ ಅವ್ರಿಗೂ ಒಂಥರ ಸಮಾಧಾನ ಹೇಳಿ, ನೋಡಿ ನಿಮಗೆಲ್ಲ ತೂಕ ಜಾಸ್ತಿ ಆಗ್ತಾ ಇದೆ, ಚೆನ್ನಾಗಿದ್ದೀರಾ ಈಗ ಅಂತ ನಮ್ಮ ವೈದ್ಯರು ಹೇಳಿ ಕಳಿಸ್ತಾರೆ.
ಹ್ಮ್. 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 ಹ್ಮ್.
ಆ ಥರ ಮಾಡ್ತೀವಿ.
ಹಾಂ. ಡಾಕ್ಟರ್, ನೀವು ಹೇಳಿದ್ರಿ ಮನೆ ಮನೆ ಹತ್ರಕ್ಕೂ ತಲುಪಿಸ್ತೀವಿ ಅಂತ. ಹೇಗೆ ನೀವು ಇದನ್ನು ಕಂಡುಹಿಡಿತೀರಾ? ಯಾರಿಗೆ, ಹೇಗೆ, ಎಲ್ಲಿದೆ ಅಂತ?
ಇದು ಮೂರು ಥರ ಇದೆ.
ಹಾಂ.
ಒಂದು, ಒಬ್ಬ ಕೆಮ್ಮು ಅಥವಾ ಈ ಥರ ಕ್ಷಯರೋಗದ ಲಕ್ಷಣ ಉಳ್ಳಂಥ ವ್ಯಕ್ತಿ ಅವನೇ ಆಸ್ಪತ್ರೆಗೆ ಹೋಗೋದು, ಅದನ್ನು ನಾವು ಪ್ಯಾಸಿವ್ ಕೇಸ್ ಫೈಂಡಿಂಗ್ ಅಂತ.
ಹ್ಮ್.
ನಮ್ಮಲ್ಲಿ ಇಲ್ಲದೆ ಹೋದರೆ ನಮ್ಮ ಆಶಾ ಕಾರ್ಯಕರ್ತೆಯರು, ಸಿ ಎಚ್ ಒಗಳು ಅವರು ತಮ್ಮ ಗ್ರಾಮ, ತಮ್ಮ ವ್ಯಾಪ್ತಿಯಲ್ಲಿ ಯಾರಾದರೂ ಕೆಮ್ಮಿರೋರಿದ್ರೆ ಅವರು ಅವ್ರಿಗೆ ಹೇಳ್ತಾರೆ ಹೋಗಿ ಅಂತ, ಅಥವಾ ಅವರೇ ಕಫ ಕಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬಂದ್ಬಿಡ್ತಾರೆ ನಮ್ಮ ಹತ್ರ.
ಹ್ಮ್. ಹಾಂ.
ಸರ್ ಇವ್ರಿಗೆ ಕೆಮ್ಮಿತ್ತು, ಇವ್ರಿಗೆ ಬರೋಕ್ಕಾಗಲ್ಲ, ಅದಕ್ಕೆ ನಾನು ಕಫ ತಂದಿದ್ದೀನಿ.
ಹ್ಮ್.
ಇನ್ನೊಂದು ಅದು ಆಕ್ಟಿವ್ ಕೇಸ್ ಫೈಂಡಿಂಗ್ ಅಂತ, ನಾವೇ ಆಕ್ಟಿವ್ ಆಗಿ ಹುಡುಕೋದು ಟಿ ಬಿ ಪೇಷಂಟ್ನ.
ಹ್ಮ್.
ಪ್ಯಾಸಿವ್ ಅಂದರೆ ಅವರೇ ನಮ್ಮ ಹತ್ರ ಬರೋದು.
ಬರೋದು.
ಇನ್ನೊಂದು ಮುಖ್ಯ ವಿಧಾನ ಅಂದರೆ ಇಂಟೆನ್ಸಿಫೈಡ್ ಕೇಸ್ ಫೈಂಡಿಂಗ್ ಅಂತ ಆಗಲೇ ಹೇಳಿದೆ ನಾನು. ಈಗ ಧೂಮಪಾನ ಮಾಡೋರಲ್ಲಿ ಅಥವಾ ಹೆಚ್ ಐ ವಿ ಸೋಂಕುಳ್ಳವರಲ್ಲಿ, ಸೊ ಅದನ್ನು ನಾವು ಇಂಟೆನ್ಸಿಫೈಡ್ ಕೇಸ್ ಫೈಂಡಿಂಗ್ ಅಂತ ಕರಿತೀವಿ. ಈಗ ಎ ಆರ್ ಟಿ ಸೆಂಟರ್ಗೆ ಬರ್ತಾರೆ ಅಥವಾ I C T C ಸೆಂಟರ್ಗೆ ಬರ್ತಾರೆ, ಅವ್ರಿಗೆ ನಾವು ಫಿಕ್ಸ್ ಮಾಡಿದ್ದೀವಿ five percent of the O P D ನಿಮ್ಮದು ನಮಗೆ ಬರಬೇಕು.
ಹ್ಮ್.
ಅಲ್ಲಿ ಟೊಬ್ಯಾಕೊ, ನಮ್ಮಲ್ಲಿ ಟೊಬ್ಯಾಕೊ ಸೆಸೇಷನ್ ಕ್ಲಿನಿಕ್ಸ್ ಇದೆ, ಅಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಎನಿ ಡ್ಯೂರೇಷನ್ ಆಫ್ ಕಾಫ್, ಒಬ್ಬ ವ್ಯಕ್ತಿ ನನಗೆ ನಾಲ್ಕು ದಿನದಿಂದ ಕೆಮ್ಮಿದೆ ಅಂದರೂ ಒಂದೊಂದು ಕಫ ಮಾದರಿ ನಮ್ಮ ಟೆಸ್ಟಿಗೆ ಬಂದ್ಬಿಡುತ್ತೆ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್.
ಹಾಗಾಗಿ ನಾವು ಅದನ್ನು ಹೇಳ್ದಂಗೆ ನಾನು ಇಪ್ಪತ್ತು ಲಕ್ಷ ಪರೀಕ್ಷೆಗಳನ್ನು ಮಾಡೋಕ್ಕೆ ಅನುಕೂಲ ಆಗ್ತಾ ಇದೆ ನಮಗೆ.
ಹ್ಮ್. ಕರ್ನಾಟಕದಲ್ಲಿ ಮನೆ ಮನೆಗೂ ಔಷಧಿಗಳನ್ನು ತಲುಪಿಸುವಂಥ ಕಾರ್ಯ ನಡೀತಾ ಇದೆ.
ಹೌದು, ಇದು ಯಾವಾಗಲೂ ನಡೀತಾ ಇರುತ್ತೆ, ಮುಂದೆನೂ ನಡೆಯುತ್ತೆ.
ಈ ಕ್ಷಯರೋಗ ಬರದೇ ಇರಬೇಕು ಅನ್ನೋದಾದ್ರೆ ನಾವು ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಳ್ಬೇಕು ಡಾಕ್ಟ್ರೆ?
ಇದರಲ್ಲಿ ಒಂದು, ಶ್ವಾಸಕೋಶದ ಕ್ಷಯ ಇದ್ದಂಥ ವ್ಯಕ್ತಿ ತನ್ನ ಶ್ವಾಸಕೋಶದ ಕ್ಷಯದ ಫಸ್ಟ್ ಎರಡು ತಿಂಗಳ ಕಾಲ ಕೆಮ್ಮಬೇಕಾದ್ರೆ, ಸೀನ್ ಬೇಕಾದ್ರೆ ಬಾಯಿ ಮೂಗು ಮುಚ್ಕೊಂಡು ಅದನ್ನ ಕಫವನ್ನ ಸೇಫ್ ಆಗಿ ಡಿಸ್ಪೋಸ್ ಮಾಡುವಂಥದ್ದು. ಅದು ಪರ್ಸನಲ್ ಲೆವೆಲಲ್ಲಿ. ಕಮ್ಯುನಿಟಿ ಲೆವೆಲಲ್ಲಿ ಮಾತಾಡೋದಾದ್ರೆ ಯಾರಿಗಾದ್ರೂ ಕೆಮ್ಮಿದ್ರೆ ನಮ್ಮಲ್ಲಿ ಏನಾಗುತ್ತೆ, ಕೆಮ್ಮು ಒಂದು ಸಾಮಾನ್ಯ ಲಕ್ಷಣ, ನೆಗ್ಲೆಕ್ಟ್ ಮಾಡೋ ಅಂಥದ್ದು. ನಾನು ಅಲ್ಲಿ ಹೋದೆ, ಅಲ್ಲೆಲ್ಲ ಓಡಾಡ್ಕೊಂಡು ಬಂದಿದ್ದೀನಿ, ಬೇರೆ ಊರಿಗೆ ಹೋಗಿ ಅಲ್ಲೆಲ್ಲೆಲ್ಲೋ ನೀರು ಕುಡ್ದೆ, ಅದರಿಂದ ಕೆಮ್ಮಿದೆ, ನನಗೆ ಆಲ್ರೆಡಿ ಆಸ್ತಮಾ ಇದೆ, ಅದರಿಂದ ಈ ಕೆಮ್ಮು ಬಂದಿದೆ. ಸೊ ಈ ಥರ ನಿರ್ಲಕ್ಷ್ಯ ಮಾಡಿದ್ರೆ ಅದು ಕ್ಷಯರೋಗನೂ ಇರ್ಬೋದು, ಎರಡು ವಾರಕ್ಕಿಂತ ಮೇಲ್ಪಟ್ಟ ಕೆಮ್ಮು.
ಹ್ಮ್.
ಸೊ ವ್ಯಕ್ತಿ ತಾನೇ ಸ್ವಂತವಾಗಿ ಬಂದು ಎರಡು ವಾರಕ್ಕಿಂತ ಮೇಲ್ಪಟ್ಟ ಕೆಮ್ಮಿದೆ, ನಾನು ಕಫ ಚೆಕ್ ಮಾಡಿ ಕ್ಷಯರೋಗಕ್ಕೆ ಅಂದರೆ ಅದು ಒಂಥರ.
ಹ್ಮ್.
ಇನ್ನೂ ಎರಡು ಹೊಸದಾಗಿ ಬಂದಿದ್ದೀವಿ. ಮೊದಲನೇದು ಟಿ ಬಿ ಪ್ರಿವೆಂಟಿವ್ ಥೆರಪಿ ಅಂತ, ಕ್ಷಯರೋಗ ಬರದಂತೆ ತಡೆಯುವಂಥ ಔಷಧಿಗಳನ್ನ ನಾವು ಆಲ್ರೆಡಿ ಶುರು ಮಾಡಿದ್ದೀವಿ.
ಹ್ಮ್.
ಆ ಔಷಧಿಗಳು ತಗೊಂಡ್ರೆ ಅರ ಶೇಕಡ ಸಿಕ್ಸ್ಟಿ ಟು ನೈಂಟಿ ಪರ್ಸೆಂಟ್, ಅರವತ್ತರಿಂದ ತೊಂಬತ್ತು ಪರ್ಸೆಂಟ್ ಪ್ರೊಟೆಕ್ಷನ್ ಕೊಡುತ್ತೆ.
ಹ್ಮ್. ಇದು ಎಂಥವರಿಗೆ?
ಇದನ್ನ ನಾವು ಫಸ್ಟ್ ಏನ್ ಮಾಡಿದ್ವಿ, ಐದು ವರ್ಷಕ್ಕಿಂತ ಕಮ್ಮಿ ಇರುವ ಮಕ್ಕಳು ಯಾರು ಕ್ಷಯರೋಗದ ವ್ಯಕ್ತಿಯ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅವರು ಕೊಡಕ್ ಸ್ಟಾರ್ಟ್ ಮಾಡಿದ್ವಿ.
ಹಾಂ. ಹಾಂ ಹಾಂ. ಹ್ಮ್.
ಅದಾದ ನಂತರ ಹೆಚ್ ಐ ವಿ ಸೋಂಕಿತರಿದ್ದಾರೆ ಅವ್ರಿಗೆ ನಾವು ಕ್ಷಯರೋಗನ ರೂಲ್ ಔಟ್ ಮಾಡಿಬಿಟ್ಟು ಅವರು ಕೊಡಕ್ ಸ್ಟಾರ್ಟ್ ಮಾಡಿದ್ವಿ.
ಸೋಂಕಿತರಿದ್ದಾರೆ. ಹ್ಮ್. ಹ್ಮ್.
ಆಮೇಲೆ ಏನ್ ಮಾಡಿದ್ವಿ, ಈಗ ಈಗ ಶ್ವಾಸಕೋಶದ ಕ್ಷಯ ಉಳ್ಳಂತ ಫ್ಯಾಮಿಲಿ ಯಾರಿದ್ದಾರೆ ಅವ್ರಿಗೆ ನಾವು ಕೊಡಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಹ್ಮ್. ಹ್ಮ್.
ಈಗ ಇದನ್ನ ನಾವು ಮಧುಮೇಹ ಆರು ಕ್ಯಾಟಗರಿ ಮಧುಮೇಹ ರೋಗಿಗಳಿಗೆ ಕೊಡ್ತಾ ಇದೀವಿ.
ಹ್ಮ್.
ಸೆಲ್ಫ್ ರಿಪೋರ್ಟೆಡ್ ಸ್ಮೋಕರ್ಸ್, ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು, ತೂಕ ಬಿ ಎಂ ಐ ಅಂತ ಹೇಳ್ತೀವಿ, ತೂಕ ಕಮ್ಮಿ ಇರೋರು, ಹದಿನೆಂಟಕ್ಕಿಂತ ಕಮ್ಮಿ ಇರೋರು, ಹಿಂದೆ ಟಿ ಬಿ ಬಂದು ವಾಸಿ ಆದವರು, ಅವ್ರ ಕಾಂಟ್ಯಾಕ್ಟ್ಸ್ ಆರು ಗ್ರೂಪ್ಗೆ ಈಗ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್. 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 ಹ್ಮ್.
ಸೊ ಹಾಗಾಗಿ ಒಂದು ಹತ್ತು ಹದಿನೈದು ಪರ್ಸೆಂಟ್ ಅಷ್ಟು ಪಾಪ್ಯುಲೇಷನ್ಗೆ ನಾವು ಈ ಯಾರಿಗೆ ಕ್ಷಯರೋಗ ಜಾಸ್ತಿ ಬರಬಹುದು ಅವ್ರನ್ನ ನಾವು ಪ್ರೊಟೆಕ್ಟ್ ಮಾಡ್ತೇವೆ.
ಹ್ಮ್. ಹ್ಮ್.
ಹಾಗಾಗಿ ಕ್ಷಯರೋಗದ ಪ್ರಮಾಣನೂ ಕಮ್ಮಿ ಆಗುತ್ತೆ. ಆಮೇಲೆ ಈ ನಾನು ಈಗ ಹೇಳಿದ್ನಲ್ಲ ಆರು ಗುಂಪಿನವ್ರಿಗೆ ಒಂದು ವ್ಯಾಕ್ಸಿನ್ ಬಂದಿದೆ, adult B C G vaccine ಅಂತ.
ಹ್ಮ್.
ಏನು ಹುಟ್ಟಿದಾಗ ಮಕ್ಕಳಿಗೆ ಕೊಡ್ತಾರಲ್ಲ ಬಿ ಸಿ ಜಿ ವ್ಯಾಕ್ಸಿನು, ಅದನ್ನೇ ಮತ್ತೊಂದು ಬಾರಿ ವಯಸ್ಕರಿಗೆ ಕೊಡೋದು.
ಹೌದು. ವಯಸ್ಸಾದ. ಹಾಂ.
ಅದು ಸ್ವಲ್ಪ ಪ್ರೊಟೆಕ್ಟ್ ಮಾಡುತ್ತೆ.
ಹಾಂ.
ತಾವೆಲ್ಲ ಕೋವಿಡ್ ಟೈಮಲ್ಲಿ ವಾಪಸ್ ಹೋಗಿ ನೀವು ನೆನಪು ಮಾಡಿಕೊಂಡ್ರೆ ಈ ಬಿ ಸಿ ಜಿ ವ್ಯಾಕ್ಸಿನ್ನ ಆಸ್ಟ್ರೇಲಿಯಾಲೆಲ್ಲ ಟ್ರಯಲಲ್ಲಿ ಮಾಡ್ತೀವಿ, ಅದು ಕೋವಿಡ್ನು ಪ್ರಿವೆಂಟ್ ಮಾಡುತ್ತೆ ಅಂತ ಹೇಳಿದ್ರಲ್ಲ, ಅದೇ ವ್ಯಾಕ್ಸಿನ್ ನಾವು ಟಿ ಬಿ ಕೊಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಹದಿನಾರು ಜಿಲ್ಲೆಯಲ್ಲಿ ಸ್ಟಡಿ ಪ್ರಕಾರ ಈ ನಿನ್ನೆವರೆಗೂ ಆಲ್ಮೋಸ್ಟ್ ಮೂರು ಲಕ್ಷದ ಮೂವತ್ತು ಸಾವಿರ ಜನಕ್ಕೆ ವ್ಯಾಕ್ಸಿನ್ ಕೊಟ್ಟಿದ್ದೀವಿ.
ಹ್ಮ್. ಹ್ಮ್.
It's a three year study, ಅದು ಮೂರು ವರ್ಷಗಳ ಕಾಲ ಸ್ಟಡಿ.
hmm. ಹ್ಮ್.
ಮೂರು ವರ್ಷ ಆದ್ಮೇಲೆ ಗೊತ್ತಾಗುತ್ತೆ ನಮಗೆ ಇದರಿಂದ ಎಷ್ಟು ಪ್ರೊಟೆಕ್ಷನ್ ಇದೆ.
ಹ್ಮ್.
And best part of prevention ಏನಂದ್ರೆ ಇದ್ರ ಬಗ್ಗೆ ಅರಿವು, ಸಾಮಾಜಿಕ ಅರಿವು.
ಹ್ಮ್.
ಅದೊಂದಿದ್ರೆ ನಾವೇನು ಬೇಕಾದರೂ ಮಾಡ್ಬೋದು.
ಹ್ಮ್. ಹ್ಮ್. ಭಾರತ ಕ್ಷಯಮುಕ್ತ ಭಾರತ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಆಶಾ ಕಾರ್ಯಕರ್ತರಾಗಿರಬಹುದು, ವೈದ್ಯರಾಗಿರಬಹುದು, ಸರ್ಕಾರ ಆಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು. ಸೊ ಒಟ್ಟಾರೆ ಸಾರ್ವಜನಿಕರ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಕೆಮ್ಮುವಾಗ ಸೀನುವಾಗ ಕರ್ಚೀಫ್ ಇಟ್ಕೋಬೇಕು, ಯಾರಾದರೂ ಸೋಂಕಿತರು ಇದ್ರೆ ಅವರು ಎಚ್ಚರಿಕೆಯನ್ನ ತಗೊಳ್ಬೇಕು. ಮನೆ ಮಂದಿ ಯಾರು ಅವರನ್ನ ನೋಡ್ಕೊಳ್ತಾ ಇದ್ದಾರೆ ಅವರು ಕೂಡ ಈ ವೈದ್ಯರ ಹತ್ರ ಸಲಹೆಯನ್ನ ಪಡ್ಕೊಂಡು ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸೋದು ಒಳ್ಳೇದು ಅಂತ ಹೇಳ್ತಾ ಇದ್ದೀರಾ. ನೀವು ಹೇಳಿದಂಥ ವ್ಯಾಕ್ಸಿನ್ ಬಗ್ಗೆ ಕೇಳಿದಾಗ ನನ್ಗನ್ಸುತ್ತೆ ಇನ್ನು ಮೂರು ವರ್ಷದಲ್ಲಿ ಖಂಡಿತವಾಗಿ ಕರ್ನಾಟಕ ಕ್ಷಯಮುಕ್ತ ಕರ್ನಾಟಕ ಆಗಬಹುದು ಅನ್ನೋ ಆಶಾ ಭಾವನೆಯಿಂದ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಇಷ್ಟೊತ್ತು TB ಬಗ್ಗೆ ಮಾಹಿತಿ ನೀಡಿದ ಡಾಕ್ಟರ್ ಅನಿಲ್ ಎಸ್, ಜಂಟಿ ನಿರ್ದೇಶಕರು, ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮ, ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಪ್ರಾಯೋಜಿತ ಕಾರ್ಯಕ್ರಮ arogyadhare ಕೇಳಿದಿರಿ.
ಭಾಗವಹಿಸಿದ್ದವರು ಡಾಕ್ಟರ್ ಅನಿಲ್ ಎಸ್, ಜಂಟಿ ನಿರ್ದೇಶಕರು, ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮ. ಇವರೊಂದಿಗೆ ನಿರ್ಮಲಾ ಎಸ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.